ಮಾಘದ ಗೌರಿಯ ಪೂಜೆಯ ಪುಣ್ಯದ ಕತೆಯನು ಪೇಳುವೆನು, ಕತೆಯನು ಪೇಳುವೆನು. ಭೂಸುರನಿದ್ದನು ಬಹುಗುಣಶೀಲನು, ಮಡದಿಯು ಸತ್ಯವತಿ. ಯಾತ್ರೆಗೆ ಹೊರಟರು ಮಕ್ಕಳ ಜೊತೆಯಲಿ ಬಡತನ ಲೆಕ್ಕಿಸದೆ. ಗಂಗಾ ತಟದಲ್ಲಿ ಕಂಡರು ದಂಪತಿ ಗೌರಿಯ ವ್ರತವನ್ನು, ಕಲಿತರು ವ್ರತವನು ಭಕ್ತಿಯ ಭಾವದಿ ಮನೆಯಲ್ಲಿ ಮಾಡಿದರು. ಬಡತನ ತೊಲಗಿತು, ಕಷ್ಟವು ಕರಗಿತು, ಸುಖದಲ್ಲಿ ಬಾಳಿದರು, ಸುಖದಲ್ಲಿ ಬಾಳಿದರು. ಊರಿನ ರಾಣಿಯು ದ್ವೇಷದ ಕಿಡಿಯಲಿ ಕಟುಕರ ಕರೆಸಿದಳು. ದ್ವಿಜನೇಳು ಸುತರ ಕೊಲ್ಲಿಸಿ ಎಲ್ಲರ ತಲೆಗಳ ತರಿಸಿದಳು. ಬ್ರಾಹ್ಮಣ ಸೊಸೆಯರ ಕರೆಸುತ ರಾಣಿಯು ಬಾಗಿನ ನೀಡಿದಳು. ಬಾಗಿನದೊಳಗಡೆ ತಲೆಗಳು ಇದ್ದುವು, ಯಾರೂ ಅರಿತಿಲ್ಲ. ಸತ್ಯವತಿಯು ತಾ ಪೂಜಿಸುತ್ತಿದ್ದಳು ದೇವರ ಮನೆಯಲ್ಲಿ. ಪೂಜೆಯ ಕೊನೆಗೆ ಪ್ರಸಾದವ ನೀಡಲು ಪುತ್ರರ ಕರೆಯುವಳು. ಬಂದರು ನಿಂತರು ಆಕೆಯ ತನಯರು, ಪಡೆದರು ಮರುಹುಟ್ಟು. ಬಾಗಿನ ತೆರೆದು ನೋಡಲು ಕಂಡರು ಚಿನ್ನದ ಗಟ್ಟಿಗಳು. ಸುದ್ದಿಯ ಕೇಳಿದ ರಾಣಿಯು ಬಂದಳು, ಕಂಡಳು ಅಚ್ಚರಿಯ. ಕ್ಷಮೆಯಾಚಿಸುತ್ತಲಿ ವ್ರತವನು ಗೈದಳು ತಾನೂ ಅವರಂತೆ, ತಾನೂ ಅವರಂತೆ. ಸಂತತಿ ಭಾಗ್ಯವ ಪಡೆದಳು ರಾಣಿಯು, ದೊರಕಿತು ಸುಖ ಶಾಂತಿ. ಮಾಘದ ಗೌರಿಯ ಪೂಜೆಯು ರಾಣಿಗೆ ಇತ್ತಿತು ಸದ್ಬುದ್ಧಿ, ಇತ್ತಿತು ಸದ್ಬುದ್ಧಿ. ಮಾಘದ ಗೌರಿಯ ಪೂಜೆಯು ರಾಣಿಗೆ ಇತ್ತಿತು ಸದ್ಬುದ್ಧಿ. ಶ್ರೀಯುತ ವಳಕ್ಕುಂಜ ಗಣಪತಿ ಭಟ್ ಮವ್ವಾರು ಅವರು ರಚಿಸಿದ ಮಾಘ ಮಾಸದ ಗೌರಿ ವ್ರತ ಎನ್ನುವ ಬಹಳ ಸುಂದರವಾದ ರಚನೆ. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳು.